ಓಂ ಶ್ರೀ ಗಣೇಶ ಶಾರದಾ ಗುರುಭ್ಯೋ ನಮಃ. ಹರಿ ಓಂ ನಮಃ ಶಿವಾಯ. ನಮಸ್ಕಾರ. ನಾನು ಶ್ರೀಮತಿ ಸುಗುಣ, ಜ್ಯೋತಿಷ್ಯ ವಿದ್ವಾನ್ ಆಚಾರ್ಯ. ಡಿಸೆಂಬರ್ ಮಾಸದಲ್ಲಿ 12 ರಾಶಿಗಳಿಗೆ ಗ್ರಹಗಳ ಗೋಚಾರ ಪ್ರಭಾವ ಫಲಗಳು ಯಾವ ರೀತಿ ಸಿಗಲಿವೆ ಅನ್ನುವುದರ ಬಗ್ಗೆ ತಿಳಿಸ್ತಾ ಇದ್ದೀನಿ. ಸೂರ್ಯಗ್ರಹ ವೃಶ್ಚಿಕ ರಾಶಿ ಮತ್ತು ಧನಸ್ಸು ರಾಶಿಯಲ್ಲಿ ಸಂಚಾರ ಮಾಡಲಿದ್ದು, ಕುಜಗ್ರಹ ವೃಶ್ಚಿಕ ರಾಶಿ ಮತ್ತು ಧನಸ್ಸು ರಾಶಿಯಲ್ಲಿ ಸಂಚಾರ, ಶುಕ್ರಗ್ರಹ ವೃಶ್ಚಿಕ ರಾಶಿ ಮತ್ತು ಧನಸ್ಸು ರಾಶಿಯಲ್ಲಿ ಸಂಚಾರ, ಬುಧಗ್ರಹ ಮಾಸದ ಕೊನೆಯವರೆಗೂ ವೃಶ್ಚಿಕ ರಾಶಿಯಲ್ಲಿಯೇ ಸಂಚಾರ, ಶನಿಗ್ರಹ ಮೀನರಾಶಿಯಲ್ಲಿ ಸಂಚಾರ, ಗುರುಗ್ರಹ ಮಿಥುನ ರಾಶಿ ಮತ್ತು ಕಟಕ ರಾಶಿಯಲ್ಲಿ ಸಂಚಾರ, ಕೇತುಗ್ರಹ ರಾಹುಗ್ರಹ ಕುಂಭರಾಶಿ ಮತ್ತು ಸಿಂಹ ರಾಶಿಯಲ್ಲಿ ಸಂಚಾರ ಮಾಡಲಿದ್ದು, ಈ ಗ್ರಹಗಳ ಪ್ರಭಾವ 12 ರಾಶಿಗಳಿಗೆ ಡಿಸೆಂಬರ್ ಮಾಸದಲ್ಲಿ ಯಾವ ಫಲಗಳನ್ನು ನೀಡಲಿವೆ ಅನ್ನುವುದರ ಬಗ್ಗೆ ತಿಳಿಸ್ತಾ ಇದ್ದೀನಿ. ವೃಶ್ಚಿಕ ರಾಶಿಯವರಿಗೆ ಡಿಸೆಂಬರ್ ಮಾಸದಲ್ಲಿ ರಾಶ್ಯಾಧಿಪತಿ ಕುಜಗ್ರಹ ಮಾಸದ ಪ್ರಾರಂಭದಲ್ಲಿ ಒಂದು ವಾರಗಳ ಕಾಲ ಜನ್ಮರಾಶಿಯಲ್ಲಿ ಸಂಚಾರ, ಆನಂತರ ಧನಸ್ಸು ರಾಶಿ ದ್ವಿತೀಯ ಸ್ಥಾನವನ್ನು ಪ್ರವೇಶ ಮಾಡಿ ಅಲ್ಲಿ ಸಂಚರಿಸುವಂತಹ ಕಾಲವಾಗಿರುತ್ತೆ. ಪ್ರಾರಂಭದಲ್ಲಿ ಕುಜಗ್ರಹದೊಂದಿಗೆ ಜನ್ಮ ರಾಶಿಯಲ್ಲಿ ಸೂರ್ಯಗ್ರಹ, ಬುಧಗ್ರಹ ಮತ್ತು ಶುಕ್ರಗ್ರಹಗಳ ಸಂಚಾರವು ಆಗ್ತಾ ಇರೋದ್ರಿಂದ ಬಹಳ ಎನರ್ಜೆಟಿಕ್ ಆಗಿ ಆತ್ಮವಿಶ್ವಾಸದಿಂದ, ಉತ್ಸಾಹ ಪ್ರೇರಣೆಯಿಂದ ನೀವು ಕೆಲಸ ಕಾರ್ಯಗಳಲ್ಲಿ ಮುಂದುವರಿಯುವಂತೆ ಈ ಗ್ರಹಗಳ ಪ್ರಭಾವ ಇರುತ್ತೆ. ಅವಕಾಶಗಳು ಹೆಚ್ಚಾಗಿ ಬರ್ತಾ ಇರುತ್ತೆ. ಈ ರೀತಿ ಇಲ್ಲಿ ಕುಜನ ಪ್ರಭಾವ ಇರುತ್ತೆ. ಆದರೆ ಬುದ್ಧಿಗ್ರಹವಾದಂತಹ ಬುಧಗ್ರಹ ಕುಜಗ್ರಹದೊಂದಿಗೆ ಜನ್ಮರಾಶಿಯಲ್ಲಿ ಸಂಚರಿಸುವಾಗ ನಿಮ್ಮ ಮೈಂಡ್ಸೆಟ್ ಈ ಥರ ಗ್ರಹಗಳೊಂದಿಗೆ ಯಾವ ರೀತಿ ಇರಲಿದೆ ಅಂದರೆ, ರಹಸ್ಯ ಸ್ಥಾನಾಧಿಪತಿಯಾದಂತಹ ಬುಧಗ್ರಹ, ಹೊರಗಿನ ಸ್ಥಾನಾಧಿಪತಿಯಾದಂತಹ ಶುಕ್ರಗ್ರಹ ಮತ್ತು ಬೆಳಕಿನ ಗ್ರಹವಾದಂತಹ ಸೂರ್ಯಗ್ರಹ, ಎನರ್ಜಿ ಗ್ರಹವಾದಂತಹ ಕುಜಗ್ರಹ, ಈ ಗ್ರಹಗಳ ಕಂಜಕ್ಷನ್ ಜನ್ಮರಾಶಿಯಲ್ಲಿ ಆಗ್ತಾ ಇರೋದ್ರಿಂದ ಸ್ಟ್ರಾಂಗ್ ಇಂಟ್ಯೂಷನ್ ಅನ್ನೋದು ವರ್ಕ್ ಆಗ್ತಾ ಇರುತ್ತೆ. ಅಂದರೆ ವೃಶ್ಚಿಕ ರಾಶಿಯವರು ಸೂಕ್ಷ್ಮವಾಗಿ ನಿಮ್ಮನ್ನು ನೀವು ಗಮನಿಸಿಕೊಳ್ಳಿ. ಯಾವುದಾದ್ರೂ ಒಂದು ವಿಷಯದಲ್ಲಿ ಹೀಗೆ ಆಗುತ್ತೆ ಹಾಗೇ ಆಗುತ್ತೆ ಅನ್ನುವಂತಹ ಸ್ಟ್ರಾಂಗ್ ಮೆಸೇಜ್ ನಿಮಗೆ ಇಲ್ಲಿ ವರ್ಕ್ ಆಗ್ತಾ ಇರುತ್ತೆ, ಬರ್ತಾ ಇರುತ್ತೆ, ಥಾಟ್ಸ್ ಬರ್ತಾ ಇರುತ್ತೆ. ಅಂದರೆ ಕಾನ್ಸಿಯಸ್ಸಲ್ಲಿ ಇದು ಆಗ್ತಾ ಇರುತ್ತೆ. ಈ ರೀತಿ ಸ್ಟ್ರಾಂಗ್ ಇಂಟ್ಯೂಷನ್ ಅನ್ನೋದು ವರ್ಕ್ ಆಗ್ತಾ ಇರುತ್ತೆ. ಯಾವುದೇ ಒಂದು ಮುಂದಿನ ಗೋಲ್ಸ್, ಆಲೋಚನೆಗಳ ಬಗ್ಗೆ ಈ ಕಾಲದಲ್ಲಿ ಸರಿಯಾಗಿ ನೀವು ಯೋಚಿಸೋದ್ರಿಂದ ಇದರ ಒಂದು ಕ್ಲಾರಿಟಿಯು ನಿಮಗೆ ವೃಶ್ಚಿಕ ರಾಶಿಯವರಿಗೆ ಸಿಗಬಹುದು. ಈ ರೀತಿ ಗ್ರಹಗಳ ಪ್ರಭಾವ ಇದೆ. ಮತ್ತು ದಶಮಾಧಿಪತಿಯಾದಂತಹ ಸೂರ್ಯಗ್ರಹ ಜನ್ಮರಾಶಿಯಲ್ಲಿ ಪ್ರಾರಂಭದ 2 ವಾರಗಳು ಸಂಚಾರ ಮಾಡೋದ್ರಿಂದ ಉದ್ಯೋಗ ಅವಕಾಶಗಳು ಬರುತ್ತೆ. ನಿಭಾಯಿಸ್ತೀರ ಎಲ್ಲ ಕೆಲಸ ಕಾರ್ಯಗಳನ್ನು, ಯಾವುದೇ ಹೊಣೆಗಾರಿಕೆ ಇದ್ದರೂ ಜವಾಬ್ದಾರಿಯುತವಾಗಿ ಕೆಲಸ ಕಾರ್ಯಗಳನ್ನು ಮಾಡ್ತೀರಾ, ಗೌರವವನ್ನು ಪಡೆದುಕೊಳ್ತೀರಾ. ಈ ರೀತಿ ಗ್ರಹಗಳ ಪ್ರಭಾವ ಇದೆ. ಮುಖ್ಯವಾಗಿ ನಾಯಕತ್ವದಲ್ಲಿ ಇರುವಂಥ ರಾಜಕೀಯ ವ್ಯಕ್ತಿಗಳಿಗೆ ಮತ್ತು ಅಂದರೆ ಹೈಯರ್ ಅಥಾರಿಟಿ ಅಂದರೆ ಬಾಸ್, ಮ್ಯಾನೇಜರ್ ಯಾರಿರ್ತೀರ ನಿಮಗೆ ಈ ಗ್ರಹಗಳು ಶುಭ ಫಲವನ್ನೇ ನೀಡ್ತಾರೆ. ಈ ಗ್ರಹಗಳ ಸಂಯೋಗ ನಿಮ್ಮ ಕೆಲಸ ಕಾರ್ಯಗಳಲ್ಲಿ ಭಾವೋದ್ರೇಕಕ್ಕೆ ಒಳಗಾಗುವಂತೆ ಇಲ್ಲಿ ಆಗುವ ಒಂದು ಸಂದರ್ಭಗಳು ಬರಬಹುದು. ಆದರೆ ಇವುಗಳನ್ನು ನೀವು ನಿಯಂತ್ರಿಸಬೇಕಾಗತ್ತೆ. ಇಲ್ಲವಾದಲ್ಲಿ ಕೆಲವು ಸಂದರ್ಭದಲ್ಲಿ ಇವುಗಳ ಅಡ್ವಾಂಟೇಜ್ ಬೇರೆಯವರು ತೆಗೆದುಕೊಳ್ತಾರೆ. ಹಾಗಾಗಿ ನಿಮ್ಮ ಭಾವನೆಗಳನ್ನು ನೀವು ಎಲ್ಲಿ ಹೇಗೆ ನಿಯಂತ್ರಿಸಬೇಕು ಅನ್ನೋದು ನಿಮಗೆ ಗೊತ್ತಿರಬೇಕು. ಯಾಕೆಂದರೆ ಶುಕ್ರಗ್ರಹದ ಸಂಚಾರ ಜನ್ಮರಾಶಿಯಲ್ಲಿ ಆಗ್ತಾ ಇರೋದ್ರಿಂದ ಈ ಗ್ರಹ ಅಂದರೆ ಕುಜಗ್ರಹ ಮತ್ತು ಶುಕ್ರಗ್ರಹ ಮತ್ತು ಸೂರ್ಯಗ್ರಹ, ಈ ಗ್ರಹಗಳು ದ್ವಿತೀಯ ಸ್ಥಾನವನ್ನು ಪ್ರವೇಶ ಮಾಡ್ತಾರೆ. ದ್ವಿತೀಯ ಸ್ಥಾನವನ್ನು ಕುಜಗ್ರಹ ಎರಡನೇ ವಾರದಲ್ಲಿ ಪ್ರವೇಶ ಮಾಡಿ ಅಲ್ಲಿ ಯಾವ ರೀತಿ ಪ್ರಭಾವ ಇರುತ್ತೆ ಅಂದರೆ ಬಹಳ ಗಟ್ಟಿಯಾಗಿ ಆತ್ಮವಿಶ್ವಾಸದಿಂದ ಮಾತಾಡುವಂತೆ, ಮಾತಿನಿಂದ ಬೇರೆಯವರ ಮೇಲೆ ಡಾಮಿನೇಟ್ ಮಾಡುವಂತೆ, ಕುಟುಂಬದಲ್ಲಿ ಏನಾದರೂ ಕಟುವಾಗಿ ಮಾತಾಡುವಂತೆ, ಇತರರಿಗೆ ನೋವಾಗಿ ಮಾತಾಡುವಂತೆ, ಈ ರೀತಿ ಕುಜನ ಪ್ರಭಾವ ಎರಡನೇ ಸ್ಥಾನದಲ್ಲಿ ಇರುತ್ತೆ. ಈ ಸ್ಥಾನಕ್ಕೆ ಸೂರ್ಯಗ್ರಹದ ಪ್ರವೇಶವೂ ಆಗುತ್ತೆ. ಹಾಗಾಗಿ ಮಾತಿನ ಮೇಲೆ ನಿಯಂತ್ರಣ ಇರಬೇಕಾಗತ್ತೆ. ಕುಟುಂಬದಲ್ಲಿ ಮನಸ್ತಾಪಕ್ಕೆ ಕಾರಣಗಳು ಆಗಬಹುದು. ಇನ್ನು ಈ ಸ್ಥಾನವು ಧನಸ್ಥಾನವೂ ಆಗಿರೋದ್ರಿಂದ ಧನಸ್ಥಾನದಲ್ಲಿ ರಾಶ್ಯಾಧಿಪತಿ ಪ್ರವೇಶ ಆದಾಗ ಧನಾಭಿವೃದ್ಧಿಗೆ ಅನುಕೂಲವನ್ನು ಮಾಡಿಕೊಡ್ತಾರೆ. ದ್ವಿತೀಯ ಸ್ಥಾನದಲ್ಲಿ ಕುಜ ಸಂಚರಿಸುವಾಗ ಕುಟುಂಬದ ಬಗ್ಗೆ, ಹಣದ ವಿಷಯದ ಬಗ್ಗೆ ಹೆಚ್ಚು ಫೋಕಸ್ ಮಾಡ್ತೀರಾ. ಅಂದರೆ ಹಣವನ್ನು ಗಳಿಸಬಹುದಾದುದರ ಬಗ್ಗೆ ಯೋಚಿಸ್ತೀರಾ. ಭೂಮಿಯ ಸಂಬಂಧಪಟ್ಟಂಥ ವ್ಯವಹಾರದಿಂದ ಬರಬಹುದಾದಂಥ ಲಾಭ, ಈ ರೀತಿ ಈ ಕುಜನ ಸಂಬಂಧಪಟ್ಟಂಥ ವಿಷಯಗಳ ಬಗ್ಗೆ ಬರಬಹುದಾದಂತಹ ಲಾಭದ ಬಗ್ಗೆ ಗಮನ ಇರುತ್ತೆ. ಇನ್ನು ದ್ವಿತೀಯ ಸ್ಥಾನ ಬಾಯಿ ಸ್ಥಾನವು ಆಗಿರೋದ್ರಿಂದ ಇಲ್ಲಿ ಅಗ್ನಿತತ್ವ ರಾಶಿಯಲ್ಲಿ ಅಗ್ನಿಗ್ರಹಗಳು ಕುಜ ಮತ್ತು ಸೂರ್ಯಗ್ರಹಗಳ ಸಂಚಾರವೂ ಆಗ್ತಾ ಇರೋದ್ರಿಂದ ಬಾಯಲ್ಲಿ ಏನಾದರೂ ಹುಣ್ಣು ಆಗುವಂತೆ ಆಗಬಹುದು, ಇದರಿಂದ ಬಾಧೆ ಪಡುವಂತೆ ಆಗ್ಬೋದು. ಓವರ್ ಹೀಟಿಂದ ಏನಾಗುತ್ತೆ, ಬಾಯಲ್ಲಿ ಏನಾದರೂ ಹುಣ್ಣಾಗಿ ಇದರಿಂದ ಏನಾದರೂ ನಿಮಗೆ ಬಾಧಿಸುವಂತೆಯೂ ಆಗಬಹುದು. ಏಕೆಂದರೆ ಈ ಗ್ರಹಗಳು ಅಷ್ಟಮ ಸ್ಥಾನವನ್ನು ವೀಕ್ಷಣೆ ಮಾಡ್ತಾರೆ. ಅಷ್ಟಮ ಸ್ಥಾನವನ್ನು ಗುರುಗ್ರಹವು ಪ್ರವೇಶ ಮಾಡಿ ಅಲ್ಲಿ ಸಂಚಾರ ಮಾಡ್ತಾ ಇರೋದ್ರಿಂದ ಗುರುಗ್ರಹ ನಿಮ್ಮ ಕೆಲಸ ಕಾರ್ಯಗಳಿಗೆ ಇಲ್ಲಿ ಹೆಚ್ಚು ಸಕ್ಸಸ್ಸನ್ನು ನೀಡೋದಿಲ್ಲ. ಅಷ್ಟಮದಲ್ಲಿ ಅಂದರೆ ಯಶಸ್ಸಿಗೆ ಕೊರತೆ ಆಗುತ್ತೆ. ಈ ರೀತಿ ಗುರುವಿನ ಪ್ರಭಾವ ಇದೆ. ಆದರೆ ಪ್ರಾರಂಭದಲ್ಲಿ ರಾಶ್ಯಾಧಿಪತಿಯ ಒಂದು ಎನರ್ಜಿ, ರಾಶ್ಯಾಧಿಪತಿಯ ಫಲಗಳಿಂದ ಮತ್ತು ಸೂರ್ಯನ ಒಂದು ದಶಮ ಕರ್ಮಸ್ಥಾನದ ಯೋಗಕಾರಕನ ಪ್ರಭಾವದಿಂದ ಒಳ್ಳೆ ಫಲಗಳನ್ನು ಪಡೆದುಕೊಳ್ತೀರ ವೃಶ್ಚಿಕ ರಾಶಿಯವರು. ಹಾಗಾಗಿ 2 ವಾರಗಳು, ಪ್ರಾರಂಭದ 2 ವಾರಗಳು ಮುಖ್ಯ ಕೆಲಸ ಕಾರ್ಯಗಳನ್ನು ಮಾಡೋದ್ರಿಂದ ಈ ಮಾಸದಲ್ಲಿ ನೀವೇನು ಅಂದುಕೊಳ್ತೀರಾ ಅದರಲ್ಲಿ ಒಳ್ಳೆ ಫಲಗಳನ್ನು ಪಡೆದುಕೊಳ್ತೀರಾ. ಆ ನಂತರದಲ್ಲಿ ಸ್ವಲ್ಪ ಕಷ್ಟ ಆಗುತ್ತೆ. ಗುರುಗ್ರಹವು ಪ್ರಾರಂಭದ 5 ದಿನಗಳು ಭಾಗ್ಯಸ್ಥಾನದಲ್ಲಿ ಸಂಚರಿಸ್ತಾರೆ, ಆ ನಂತರ ಅಷ್ಟಮಕ್ಕೆ ಪ್ರವೇಶಿಸ್ತಾರೆ. ಇನ್ನು ಚತುರ್ಥ ಸ್ಥಾನದಲ್ಲಿ ರಾಹುಗ್ರಹದ ಸಂಚಾರವೂ ಆಗ್ತಾ ಇರೋದ್ರಿಂದ ಚತುರ್ಥ ಸ್ಥಾನ ನಿಮ್ಮ ನೆಮ್ಮದಿಗೆ ಕೊರತೆಯನ್ನು ನೀಡುತ್ತೆ. ಏನು ಅಂದರೆ ಏನಾದರೂ ಆಗ್ಬೋದು, ಕೆಲಸ ಕಾರ್ಯಗಳ ಬಗ್ಗೆ ಆಗ್ಬೋದು, ಇತರ ವಿಷಯಗಳಾಗ್ಬೋದು, ಮನೆಯ ವಿಷಯಗಳ ಬಗ್ಗೆ ಆಗ್ಬೋದು. ಈ ರೀತಿ ಇಲ್ಲಿ ನೆಮ್ಮದಿಗೆ ಕೊರತೆಗಳಾಗುತ್ತೆ. ಇನ್ನು ಪಂಚಮದಲ್ಲಿ ಶನಿಗ್ರಹದ ಸಂಚಾರ, ಶನಿಯ ಫಲಗಳು ನಿಮಗೆ ತಿಳಿದಿದೆ. ಶನಿಗ್ರಹವನ್ನು ದ್ವಿತೀಯ ಸ್ಥಾನದಿಂದ ಕುಜಗ್ರಹವು ವೀಕ್ಷಣೆ ಮಾಡ್ತಾರೆ, ಕುಜಗ್ರಹವನ್ನು ಶನಿಗ್ರಹವು ವೀಕ್ಷಣೆ ಮಾಡ್ತಾರೆ. ಪರಸ್ಪರ ಈ ವೀಕ್ಷಣೆ ಮತ್ತು ಗುರುಗ್ರಹವು ವೀಕ್ಷಿಸ್ತಾರೆ. ಈ ವೀಕ್ಷಣೆ ಏನಾಗುತ್ತೆ, ಕುಟುಂಬದಲ್ಲಿ ಕಲಹಗಳು ಆಗುವುದಕ್ಕೆ ಕಾರಣ ಆಗಬಹುದು. ಹಾಗಾಗಿ ಇದರ ಬಗ್ಗೆ ನಿಮ್ಮ ಗಮನ ಇರಬೇಕಾಗತ್ತೆ. ಇನ್ನು ಪಂಚಮ ಸ್ಥಾನದಲ್ಲಿ ಶನಿ ಸಂಚಾರ ವಿದ್ಯಾರ್ಥಿಗಳಿಗೆ ಅಷ್ಟು ಶುಭವನ್ನು ನೀಡಲ್ಲ, ಬಹಳ ಅಡೆತಡೆಗಳನ್ನು ನೀಡ್ತಾರೆ. ಪಂಚಮಾಧಿಪತಿಯು ಅಷ್ಟಮದಲ್ಲಿ ಇರೋದ್ರಿಂದ ಅಡೆತಡೆಗಳಾಗ್ತಾ ಇರುತ್ತೆ. ಹಾಗಾಗಿ ವೃಶ್ಚಿಕ ರಾಶಿಯ ವ್ಯಕ್ತಿಗಳು ನೀವು ನಿಮ್ಮ ಕೆಲಸ ಕಾರ್ಯಗಳಲ್ಲಿ ಮುಂದುವರಿಬೇಕು, ಒಳ್ಳೆ ಫಲಗಳನ್ನು ಪಡೆದುಕೊಳ್ಬೇಕಂದ್ರೆ ಗುರುವಿನ ಸಂಬಂಧಪಟ್ಟಂತಹ ಪ್ರಾರ್ಥನೆಯನ್ನು ಮಾಡುವುದು, ಗುರುವಿನ ಧಾನ್ಯವಾದ ಕಡಲೆಕಾಳನ್ನು ದಾನ ಮಾಡುವುದು ಮತ್ತು ಗುರುಗಳ ಸೇವೆ ಮಾಡುವುದು, ಈ ರೀತಿ ಗುರುವಿನ ಸಂಬಂಧಪಟ್ಟಂತಹ ಪರಿಹಾರಗಳನ್ನು ಮಾಡಿಕೊಳ್ಳಿ. ಶಿವ ಮಂತ್ರವನ್ನು ಹೆಚ್ಚಾಗಿ ಪಠನೆ ಮಾಡಿ. ಏನಾಗುತ್ತೆ, ನಿಮ್ಮ ಕಾನ್ಸಿಯಸ್ ಅನ್ನೋದು ಸರಿಯಾಗಿ ವರ್ಕ್ ಆಗುತ್ತೆ. ನಿರಂತರ ಶ್ರಮವನ್ನು ಪಡುವಂತೆ, ಒಳ್ಳೆ ನಿರ್ಧಾರಗಳನ್ನು ತೆಗೆದುಕೊಳ್ಳುವಂತೆ, ಹಾರ್ಡ್ ವರ್ಕ್ ಮಾಡುವಂತೆ ಈ ರೀತಿ ಇಲ್ಲಿ ಪರಿಹಾರದ ಫಲಗಳು ವರ್ಕ್ ಆಗ್ತಾ ಇರುತ್ತೆ. ಈ ಮಾಸದಲ್ಲಿ ಸಪ್ತಮಾಧಿಪತಿಯಾದಂತಹ ಶುಕ್ರಗ್ರಹ ಜನ್ಮರಾಶಿಯಲ್ಲಿ ಸಂಚಾರ ಮಾಡೋದ್ರಿಂದ 20 ದಿನಗಳ ಕಾಲ ಶುಕ್ರ ಪ್ರಭಾವದಿಂದ ವ್ಯಾಪಾರ ವ್ಯವಹಾರಸ್ಥರಿಗೂ ಒಳ್ಳೆ ಫಲಗಳನ್ನು ಇಲ್ಲಿ ಶುಕ್ರ ನೀಡ್ತಾರೆ. ಧನಾಭಿವೃದ್ಧಿ ಸಂಬಂಧಪಟ್ಟಂತೆಯೂ ತಕ್ಕ ಮಟ್ಟಿಗೆ ಅಭಿವೃದ್ಧಿಯನ್ನೇ ನೀಡುತ್ತಾರೆ. ಪತಿ ಪತ್ನಿ ವಿಷಯದಲ್ಲಿಯೂ ಒಳ್ಳೆ ಸಂಬಂಧ, ಇಲ್ಲಿ ಅನುರಾಗ ಬೆಳೆಯುವಂತೆ ಫಲವನ್ನು ನೀಡ್ತಾರೆ. ಆದರೂ ಕುಜ ಮತ್ತು ಸೂರ್ಯಗ್ರಹಗಳಿಂದ ಏನಾಗುತ್ತೆ, ಇಲ್ಲಿ ಏನಾದರೂ ಆತ್ಮವಿಶ್ವಾಸ ಮತ್ತು ಸ್ವಾಭಿಮಾನ ಡಾಮಿನೇಟ್ ಮಾಡುವಂಥದ್ದು, ಓನ್ ಡಿಸಿಷನ್ ತೆಗೆದುಕೊಳ್ಳುವಂಥದ್ದು, ಇವುಗಳ ನಡುವೆಯೇ ಏನಾಗುತ್ತೆ, ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಬರುತ್ತೆ. ಈ ರೀತಿ ಪತಿ ಪತ್ನಿ ಬಾಳ ಸಂಗಾತಿಯೊಂದಿಗೆ ಏನಾದರೂ ಆಗಬಹುದಾದಂತಹ ಸಣ್ಣ ಪುಟ್ಟ ಸಮಸ್ಯೆಗಳು ವೃಶ್ಚಿಕ ರಾಶಿಯವರಿಗಾಗುತ್ತೆ. ಇನ್ನು ಪಂಚಮದಲ್ಲಿ ಪ್ರೀತಿ ಪ್ರೇಮ ಸ್ಥಾನವು ಆಗಿರೋದ್ರಿಂದ ಕುಜ ವೀಕ್ಷಣೆ ಮಾಡೋದ್ರಿಂದ ಕಲಹಗಳು ಆಗುವಂತಹ ಸಾಧ್ಯತೆ ಇರುತ್ತೆ. ಈ ರೀತಿ ಈ ಮಾಸದಲ್ಲಿ ಈ ಗ್ರಹಗಳ ಪ್ರಭಾವ ಇದೆ. ಹಾಗಾಗಿ ಇವುಗಳನ್ನು ತಿಳಿದುಕೊಂಡು ಸರಿಯಾದ ಪ್ಲ್ಯಾನ್ ಮಾಡಿ ಮಾಸದ ಆರಂಭದಲ್ಲಿ ಮುಖ್ಯ ನಿರ್ಧಾರಗಳು, ಮುಖ್ಯ ಕೆಲಸ ಕಾರ್ಯಗಳನ್ನು ಮಾಡೋದ್ರಿಂದ ಕುಜ ಮತ್ತು ಸೂರ್ಯಗ್ರಹಗಳು ಒಳ್ಳೆ ಫಲವನ್ನು ನೀಡ್ತಾರೆ. ಧನಾಭಿವೃದ್ಧಿಯಾಗುತ್ತೆ, ಆದರೆ ಖರ್ಚಾಗುತ್ತೆ. ಈ ಮಾಸದಲ್ಲಿ ಗ್ರಹಗಳ ಪ್ರಭಾವ ಹೀಗಿದೆ. ಸರಿಯಾದಂತಹ ಯೋಜನೆಗಳನ್ನು ಮಾಡಿ, ಸರಿಯಾದಂತಹ ತಯಾರಿಗಳನ್ನು ಮಾಡಿಕೊಳ್ಳಿ, ಒಳ್ಳೆಯ ಫಲಗಳನ್ನು ಪಡೆಯುವಂತಹ ಪ್ರಯತ್ನವನ್ನು ಮಾಡಿ ಅನ್ನೋದನ್ನು ವೃಶ್ಚಿಕ ರಾಶಿಯವರಿಗೆ ತಿಳಿಸ್ತಾ ಇದ್ದೇನೆ. ಶುಭವಾಗಲಿ. ಹರಿ ಓಂ ನಮಃ ಶಿವಾಯ.